ನಮಸ್ಕಾರ ವೀಕ್ಷಕರೇ, ಸ್ನಾನದ ನೀರಿಗೆ ಇಂದಿನಿಂದಲೇ ನೀವು ಈ ಆರು ವಸ್ತುಗಳಲ್ಲಿ ಒಂದನ್ನಾದರೂ ಬೆರೆಸ್ಕೊಂಡು ಸ್ನಾನ ಮಾಡ್ತಾ ನಿಮ್ಮ ಜೀವನದಲ್ಲಿ ಕ್ಷಣ ಕ್ಷಣಕ್ಕೂ ಆಗುವ ಬದಲಾವಣೆಗಳನ್ನು ನೋಡಿ. ಸ್ನಾನದ ನಿಯಮಗಳಿಂದ ಶ್ರೀಮಂತಿಕೆ, ಹಣ, ಐಶ್ವರ್ಯವನ್ನು ಆಕರ್ಷಿಸುವ ವಿಧಾನ ಹೇಗೆಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸ್ನಾನದ ಬಗ್ಗೆ ನಮ್ಮ ಶಾಸ್ತ್ರದಲ್ಲಿ ಕೆಲವು ನಿಯಮಗಳನ್ನು ಬರೆದಿದ್ದಾರೆ. ಸೂರ್ಯ ಉದಯಿಸುವ ಮುನ್ನ ಎದ್ದು ಮಾಡುವ ಸ್ನಾನದ ಫಲ ತುಂಬ ಶ್ರೇಷ್ಠ. ಅಸಲಿಗೆ ಸೂರ್ಯ ಉದಯಿಸುವ ಮುನ್ನವೇ ಎದ್ದು ದಿನವನ್ನು ಆರಂಭಿಸಬೇಕೆಂದು ಶಾಸ್ತ್ರ ಸಹ ಹೇಳುತ್ತದೆ. ಹೀಗೆ ಮಾಡುವುದರಿಂದ ದೇಹದಲ್ಲಿ ಹೊಸ ಚೈತನ್ಯ, ಮಾನಸಿಕ ನೆಮ್ಮದಿ ಜೊತೆಗೆ ಆ ದಿನವೆಲ್ಲ ಸರ್ವ ಕಾರ್ಯದಲ್ಲೂ ಸಹ ಜಯ ಸಿಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಸ್ನಾನದ ನೀರಿಗೆ ಕೆಲವು ವಿಶೇಷ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಅನೇಕ ರೀತಿಯ ಕಷ್ಟಗಳು ದೂರವಾಗುತ್ತದೆ. ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕೈನಲ್ಲಿ ದುಡ್ಡು ನಿಲ್ತಿಲ್ಲ, ಯಾವಾಗಲೂ ಅನಾರೋಗ್ಯ ಸಮಸ್ಯೆ, ಪ್ರತಿ ಕೆಲಸ ಮಾಡುವಾಗ ಗೊಂದಲ ಆಗುತ್ತದೆ ಅಂತ ಅಂದರೆ ಈ ವಸ್ತುಗಳನ್ನು ನೀವು ಸ್ನಾನದ ನೀರಲ್ಲಿ ತಪ್ಪದೇ ಬೆರೆಸಿ ಸ್ನಾನ ಮಾಡಿ ನೋಡಿ. ಮೊದಲನೇದಾಗಿ ಪಚ್ಚ ಕರ್ಪೂರ. ಈ ಕರ್ಪೂರವು ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಗೆ ಬಲು ಪ್ರಿಯವಾದ ವಸ್ತು. ಈ ಪಚ್ಚ ಕರ್ಪೂರವನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ಭೂಮಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಕ್ರಮೇಣ ದೂ ನಿಮ್ಮಿಂದ ದೂರ ಆಗುತ್ತೆ. ಯಾವಾಗಲೂ ಪಚ್ಚ ಕರ್ಪೂರವನ್ನು ಬಳಸಬೇಕಾದರೆ ವೆಂಕಟೇಶ್ವರ ಸ್ವಾಮಿಯನ್ನು ನೆನೆದು ನಂತರ ಬಳಸಬೇಕು. ಇನ್ನು ಎರಡನೆಯದಾಗಿ ಅರಿಶಿಣ. ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾದ ಮಂಗಳಕರ ವಸ್ತುಗಳಲ್ಲಿ ಅರಿಶಿಣವೂ ಒಂದು. ಗುರುಬಲ ಗುರುತಂತ್ರಗಳನ್ನು ಮಾಡಲು ಅರಿಶಿಣ ಇರಲೇಬೇಕು. ದೇವಿ ಅಲಂಕಾರವು ಅರಿಶಿಣ ಇಲ್ಲದೆ ಪೂರ್ಣವಾಗುವುದಿಲ್ಲ. ಸ್ನಾನದ ನೀರಿಗೆ ಕೇವಲ ಮೂರು ಚಿಟಿಕೆ ಅರಿಶಿಣ ಬೆರೆಸಿ ಪ್ರತಿದಿನ ಸ್ನಾನ ಮಾಡಿದರೆ ಗುರು ಅನುಗ್ರಹದ ಜೊತೆಗೆ ದಿನನಿತ್ಯದ ಕಷ್ಟಗಳು ಹಂತ ಹಂತವಾಗಿ ದೂರವಾಗುತ್ತದೆ. ಆಗದಿರುವ ಕೆಲಸಗಳು ಸುಲಭವಾಗಿ ನಡೆಯುತ್ತದೆ. ಹಣದ ಸಮಸ್ಯೆ ದೂರವಾಗುತ್ತದೆ. ಮೂರನೇದಾಗಿ ರೋಸ್ ವಾಟರ್. ಸ್ನಾನದ ನೀರಿಗೆ ಕೆಲವು ಹನಿಗಳಷ್ಟು ರೋಸ್ ವಾಟರ್ ಬೆರೆಸಿ ಸ್ನಾನ ಮಾಡಿದರೆ ಸಂಬಂಧಗಳಲ್ಲಿನ ಬಿರುಕು ದೂರವಾಗುತ್ತದೆ. ಗಂಡ ಹೆಂಡತಿ ನಡುವೆ ಏನೇ ಜಗಳ ಇರಲಿ, ಎಷ್ಟೇ ಕಿತ್ತಾಟ ಇರಲಿ, ಮತ್ತೆ ಮೊದಲಿನಂತೆ ಪ್ರೀತಿ ಇಬ್ಬರಲ್ಲೂ ಹೆಚ್ಚುತ್ತದೆ. ನಿಮ್ಮ ಗಂಡ ಅಥವಾ ಹೆಂಡತಿ ಸ್ನಾನ ಮಾಡುವ ಮುನ್ನ ಆ ನೀರಿಗೆ ರೋಸ್ ವಾಟರ್ ಹಾಕಿ ಅಥವಾ ಗುಲಾಬಿ ದಳಗಳನ್ನು ಹಾಕಿ. ಇನ್ನು ದರ್ಬೆ ಕಡ್ಡಿ. ಪ್ರತಿಯೊಬ್ಬರಿಗೂ ದರ್ಬೆಯ ಶಕ್ತಿ ಗೊತ್ತೇ ಇದೆ. ಗ್ರಹಣ ಕಾಲದಲ್ಲಿ ಮನೆಯಲ್ಲಿನ ನೀರಿಗೆ ಒಂದೆರಡು ದರ್ಬೆ ಕಡ್ಡಿ ಹಾಕಿದರೆ ಗ್ರಹಣದ ಕಿರಣವು ಆ ನೀರಿನ ಮೇಲೆ ಪ್ರಭಾವ ಬೀರುವುದಿಲ್ಲ. ಸ್ನಾನದ ನೀರಿಗೆ ದರ್ಬೆ ಬೆರೆ ಬೆರೆಸಿ ಸ್ನಾನ ಮಾಡಿದರೆ ಶತ್ರುಗಳ ಕಾಟ ತಪ್ಪುತ್ತದೆ. ನೆಗೆಟಿವ್ ಶಕ್ತಿ ನಿಮ್ಮ ಹತ್ತಿರವೂ ಸುಳಿಯೋದಿಲ್ಲ. ಮಾನಸಿಕ ನೆಮ್ಮದಿ ಜೊತೆ ಹಣಕಾಸಿನ ಕಷ್ಟಗಳು ಶೀಘ್ರವಾಗಿ ದೂರವಾಗುತ್ತದೆ. ಇನ್ನು ಏಲಕ್ಕಿ ಅಥವಾ ಏಲಕ್ಕಿಯ ಪುಡಿ. ಏಲಕ್ಕಿಯನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡುತ್ತಾ ಬಂದರೆ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಹಣದ ಆಕರ್ಷಣೆ ಮಾಡುತ್ತದೆ. ಶುಕ್ರನಿಗೆ, ಮಹಾಲಕ್ಷ್ಮಿಗೆ ಇಷ್ಟವಾದ ವಸ್ತು ಏಲಕ್ಕಿ. ಇದರಿಂದ ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಹ ಯಶಸ್ಸು ಸಿಗುತ್ತದೆ. ಇನ್ನು ಗೋಮೂತ್ರ. ಸಮಸ್ತ ದೋಷಗಳನ್ನು ದೂರ ಮಾಡಿ ದೇವರ ಬಲ ಸಿಗುವಂತೆ ಮಾಡುವ ಗೋಮೂತ್ರವನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ಆರೋಗ್ಯ ವೃದ್ಧಿಸುತ್ತದೆ. ಯಾವುದಾದರೂ ನಕಾರಾತ್ಮಕ ಶಕ್ತಿ ನಿಮ್ಮ ವಿರುದ್ಧ ಕೆಲಸ ಮಾಡುತ್ತಿದ್ದರೆ ಅದನ್ನು ತಡೆಯುತ್ತದೆ. ಅನೇಕ ಪಾಪಗಳನ್ನು ದೂರ ಮಾಡಿ ದೈವ ಬಲ ನೀಡುವ ಗೋಮೂತ್ರವನ್ನು ವಾರಕ್ಕೆ ಒಂದು ಸಲವಾದರೂ ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಬೇಕು. ಇನ್ನು ಕಲ್ಲುಪ್ಪು.
ಯಾವುದೇ ತಂತ್ರಗಳಲ್ಲಿ ದೃಷ್ಟಿ ತೆಗೆಯಲು, ನೆಗೆಟಿವ್ ಶಕ್ತಿ ದೂರ ಮಾಡಲು ಬಳಸುವುದು ಕಲ್ಲುಪ್ಪು. ಸ್ನಾನದ ನೀರಿಗೆ ಅಲ್ಪ ಪ್ರಮಾಣದಲ್ಲಿ ಕಲ್ಲುಪ್ಪು ಬೆರೆಸಿ ಸ್ನಾನ ಮಾಡುತ್ತಾ ಬಂದರೆ ದೇಹದಲ್ಲಿನ ನೆಗೆಟಿವ್ ಎನರ್ಜಿ, ಜನರ ದೃಷ್ಟಿದೋಷಗಳು ಕ್ಲಿಯರ್ ಆಗುತ್ತದೆ. ದೇಹದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಸಮಯದಲ್ಲಿ ಕಾಡುವಂತಹ ನೋವುಗಳು ಸಹ ದೂರವಾಗುತ್ತದೆ. ವೀಕ್ಷಕರೇ, ಇನ್ನು ಮುಂದಿನ ಒಂದು ವಸ್ತು ಏನಂದರೆ ಶ್ರೀಗಂಧ. ಸ್ನಾನದ ನೀರಿಗೆ ಶ್ರೀಗಂಧದ ಪುಡಿಯನ್ನು ಬೆರೆಸಿ ಸ್ನಾನ ಮಾಡಿದರೆ ಸರ್ವ ಕಾರ್ಯದಲ್ಲೂ ಸಹ ಯಶಸ್ಸು ಸಿಗುತ್ತದೆ. ಯಾರಿಗೆ ಕೆಲಸ ಕಾರ್ಯದಲ್ಲಿ ಯಾವಾಗಲೂ ನಷ್ಟವಾಗುತ್ತದೆ, ಅಂದುಕೊಂಡಂತೆ ಏನೂ ನಡೆಯುವುದಿಲ್ಲ ಅಂಥವರು ಶ್ರೀಗಂಧವನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ಹಾಲು. ಕೇಳಲು ಆಶ್ಚರ್ಯವಾದರೂ ಇದು ಸತ್ಯ. ಪುರಾತನ ಕಾಲದಿಂದಲೂ ಹಾಲನ್ನು ಸ್ನಾನದ ನೀರಿಗೆ ತಿಳಿದವರು ಬೆರೆಸಿ ಸ್ನಾನ ಮಾಡುತ್ತಲೇ ಬಂದಿದ್ದಾರೆ. ಚರ್ಮದ ಸಮಸ್ಯೆಗಳನ್ನು ಹಾಲು ದೂರ ಮಾಡುತ್ತದೆ. ಸ್ನಾನದ ನೀರಿನಲ್ಲಿ ನಾಲ್ಕರಿಂದ ಐದು ಚಮಚ ಹಾಲನ್ನು ಬೆರೆಸಿ ಸ್ನಾನ ಮಾಡಿದರೆ ಅದೃಷ್ಟದ ಆಕರ್ಷಣೆಯಾಗುತ್ತದೆ, ಚರ್ಮವು ಮೃದುವಾಗುತ್ತದೆ. ಅದೇ ರೀತಿ ತುಳಸಿ. ಸ್ನಾನದ ನೀರಿನಲ್ಲಿ ಒಂದೆರಡು ತುಳಸಿ ದಳಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ಮಾನಸಿಕ ನೆಮ್ಮದಿ ಸಹ, ಜೊತೆಗೆ ಸರ್ವ ಕಾರ್ಯದಲ್ಲೂ ಸಹ ಯಶಸ್ಸು ನಿಮ್ಮದಾಗುತ್ತದೆ. ತುಳಸಿಯು ಶುದ್ಧತೆ ಹಾಗೂ ರಕ್ಷಣೆಯ ಸಂಕೇತವಾಗಿದೆ. ಇನ್ನು ಜೇನುತುಪ್ಪ. ಒಂದೆರಡು ಹನಿ ಜೇನುತುಪ್ಪವನ್ನು ಸ್ನಾನದ ನೀರಿನಲ್ಲಿ ಬೆರೆಸಿದರೆ ಶ್ರೀಮಂತಿಕೆಯ ಆಕರ್ಷಣೆ ಆಗುತ್ತದೆ. ತೀರಾ ಬಡತನದಲ್ಲಿದ್ದು ಎಲ್ಲದಕ್ಕೂ ಕಷ್ಟವಾಗುತ್ತಿದ್ದರೆ, ಹಣದ ಕಷ್ಟದ ಕಠಿಣ ಬಲೆಯಿಂದ ಸಾಕಾಗಿದ್ದರೆ ಸ್ವಲ್ಪ ದಿನಗಳ ಕಾಲ ಜೇನುತುಪ್ಪವನ್ನು ಸ್ನಾನಕ್ಕೆ ಬಳಸಿ ನೋಡಿ, ಎಷ್ಟೋ ಬದಲಾವಣೆಯನ್ನು ನೀವು ಕಾಣಬಹುದು. ಏಕೆಂದರೆ ಜೇನುತುಪ್ಪ ಶುಕ್ರನ ಸಂಕೇತವೂ ಹೌದು. ಚರ್ಮದ ಅನೇಕ ಸಮಸ್ಯೆಗಳಿಗೂ ಸಹ ಜೇನುತುಪ್ಪ ಸಹಾಯ ಮಾಡುತ್ತದೆ. ಅದೇ ರೀತಿ ಲವಂಗ. ಲವಂಗವು ಶುಕ್ರನ ಸಂಕೇತ. ಶುಕ್ರನಿಗೆ ಅತ್ಯಂತ ಪ್ರಿಯವಾದ ವಸ್ತು ಲವಂಗ. ಸ್ನಾನದ ನೀರಿಗೆ ಕೇವಲ ಎರಡು ಲವಂಗ ಬೆರೆಸಿ ಸ್ನಾನ ಮಾಡುತ್ತಾ ಬಂದರೆ ಚೆನ್ನಾಗಿ ಹಣದ ಆಕರ್ಷಣೆ ಆಗುತ್ತದೆ. ಬಡತನವನ್ನು ದೂರ ಮಾಡಿ ಕಡಿಮೆ ಸಮಯದಲ್ಲಿ ಅದೃಷ್ಟ ಕೂಡ ಪ್ರಾಪ್ತಿಯಾಗುತ್ತದೆ. ಹಾಗೆ ಮುಂದಿನ ವಸ್ತು ಇಂಗು. ದುಷ್ಟಶಕ್ತಿಗಳ ಕಾಟಗಳಿಂದ ತಪ್ಪಿಸಿಕೊಳ್ಳಲು ಅಡುಗೆ ಮನೆಯಲ್ಲಿರುವ ಇಂಗನ್ನು ಒಂದೆರಡು ಚಿಟಿಕೆಯಷ್ಟು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡುತ್ತಾ ಬನ್ನಿ. ಕೆಟ್ಟ ಕನಸುಗಳು ಬೀಳುವುದಿಲ್ಲ. ಭೂತ ಪ್ರೇತ ಕಾಟಗಳು ದೂರವಾಗಿ ಮನಸ್ಸಿನ ಬಲ ಇದರಿಂದ ವೃದ್ಧಿಯಾಗುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿರ್ಬೋದು ಅಂತ ತಿಳಿದುಕೊಂಡಿದ್ದೀನಿ. ಹಾಗೆ ಪ್ರೀತಿಯಿಂದ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ಧನ್ಯವಾದಗಳು.